ನಮಸ್ಕಾರ ಸ್ನೇಹಿತರೆ, ಎ ಬಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಮಾಹಿತಿಗಳು, ಉದ್ಯೋಗ ಮಾಹಿತಿಗಳು, ಆಲ್ ಇನ್ ಒನ್, ಏನೇ ಇರಲಿ, ಯಾವುದೇ ಮಾಹಿತಿಯನ್ನು ನಾವು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ರೆಡಿ ಇದ್ದೀವಿ. ನೀವು ನಮ್ಮೊಂದಿಗೆ ಭಾಗವಹಿಸಿ. ಕ್ಷಣ ಕ್ಷಣದ ಮಾಹಿತಿಗಳು, ಕ್ಷಣ ಕ್ಷಣದ ಸುದ್ದಿಗಳು, ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಮಾಹಿತಿಗಳನ್ನು ಪಡೆಯಲು ನೀವು ಎ ಬಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ ಕುರಿತು ಸ್ವಲ್ಪ ಡಿಸ್ಕಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಈ ಈ ಯೋಜನೆ ಬಂದ್ಬಿಟ್ಟು ಎರಡು ಸಾವಿರದ ಹತ್ತರಲ್ಲಿ ಬಂದೈತಿ. ಟೋಟಲ್ ಸ್ಕೀಮ್ ಎರಡು ಸಾವಿರದ ಹತ್ತರ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಹದಿನಾಲ್ಕು ಸಾವಿರದ ಒಂದು ನೂರ ಮೂರು ಕೋಟಿ ರೂಪಾಯಿ ಬೆನಿಫಿಟ್ಸನ್ನು ಪಡ್ಕೊಂಡಿದ್ದಾರೆ. ಮಿಲಿಯನೇರ್ಸ್, ಕೋಟ್ಯಾನುಗಟ್ಟಲೆ ಜನ ಅದನ್ನು ತಗೊಂಡಿದ್ದಾರೆ. ಹೌದಾ? ಇದು ಪ್ಯಾನ್ ಇಂಡಿಯಾ ಒಂದು ಯೋಜನೆ ಆಗಿದೆ. ಮಾತೃಶಕ್ತಿ ಅಥವಾ ರಾಷ್ಟ್ರೀಯ ಶಕ್ತಿ ಅಂತ ಕೂಡ ಈ ಯೋಜನೆಯನ್ನು ಕರಿಬೋದು. ಮಾತೃವಂದನಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಹೇಳಬೇಕಪ್ಪ ಅಂತಂದರೆ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ P M M V Y ಅಂತ ಕರಿತಾ ಹೋಗ್ತೀವಿ. ಕೇಂದ್ರ ಸರ್ಕಾರದ Ministry of Women and Child Development ಇಲಾಖೆ ಅಡಿಯಲ್ಲಿ ಬರ್ತಕ್ಕಂತಹ ಒಂದು ಯೋಜನೆ. ಈ ಯೋಜನೆ ಹೇಗೇನೇನಿರುತ್ತೆ ಅಂತ ನೋಡ್ತಾ ಹೋದರೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಕೇಂದ್ರ ಸರ್ಕಾರದಿಂದ ಮಾತೃವಂದನಾ ಯೋಜನೆ ಅಡಿ ಅರ್ಹ ಗರ್ಭಿಣಿಯರಿಗೆ ಹನ್ನೊಂದು ಸಾವಿರ ರು ಆರ್ಥಿಕ ನೆರವು ಪಡೆಯಲು ಅನುಕೂಲವಾಗಿದೆ. ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದಿರತಕ್ಕಂಥ ಯೋಜನೆ ಮಾತೃವಂದನಾ. ಹೆಸರೇ ತಾಯಿಗೆ ಗೌರವಿಸ್ತಕ್ಕಂಥದ್ದು. ಮಾತೃವಂದನಾ ಯೋಜನೆಯಲ್ಲಿ ಅರ್ಹ ಗರ್ಭಿಣಿಯರಿಗೆ, ಅಂದರೆ ಯಾರು ಗರ್ಭಿಣಿಯಾಗಿರ್ತಾರೋ ಅವರಿಗೆ ಹನ್ನೊಂದು ಸಾವಿರ ರೂಪಾಯಿ ಆರ್ಥಿಕ ನೆರವನ್ನು, ಅಂದರೆ ಅವರ ಪೌಷ್ಟಿಕ ಆಹಾರ ಇರ್ಬೋದು, ಅವರ ಇತರೆ ಖರ್ಚು ವೆಚ್ಚಗಳಿರ್ಬೋದು, ಅದಕ್ಕೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರ ಕೊಡ್ತಕ್ಕಂಥ ಒಂದು ನೆರವಾಗಿದೆ. ಅದು ಯಾವ ರೀತಿ ಕೊಡುತ್ತೆ ಅಂದರೆ, ಮೊದಲು ಮತ್ತು ಎರಡನೇ ಮಗುಗೂ ಪ್ರಸವಕ್ಕೂ ಈ ಯೋಜನೆ ಅನ್ವಯವಾಗುತ್ತೆ. ನೋಡ್ರಿ, ಮೊದಲನೇ ಮಗುಗೂ ಹಣ ಕೊಡ್ತಾರಂತೆ, ಎರಡನೇ ಮಗುಗೂ ಕೂಡ ಹಣ ಕೊಡ್ತಾರಂತೆ. ಏನು ಹನ್ನೊಂದು ಸಾವಿರ ಕೊಡ್ತಾರಾ ಈ ಯೋಜನೆಯಲ್ಲಿ? ಎರಡೂ ಮಕ್ಕಳು ಸೇರಿಸಿ ಅಂದರೆ ಇಪ್ಪತ್ತೆರಡು ಸಾವಿರ ಆಗುತ್ತಲ್ಲ. ನೋಡೋಣ ಏನಿದೆ ಅಂತೇಳಿ. ಮೊದಲನೇ ಮಗು ಸಂದರ್ಭದಲ್ಲಿ ಐದು ಸಾವಿರ ರೂಪಾಯಿಗಳು, ಎರಡನೇ ಮಗು ಸಂದರ್ಭದಲ್ಲಿ ಆರು ಸಾವಿರ ರೂಗಳು, ಒಟ್ಟು ಹನ್ನೊಂದು ಸಾವಿರ ರೂಗಳನ್ನು ಸರ್ಕಾರ ಆರ್ಥಿಕ ಸರ್ಕಾರದಿಂದ ಆರ್ಥಿಕ ನೆರವನ್ನು ಪಡಿಬೋದು. ನೋಡ್ರಿ, ಮೊದಲನೇ ಮಗು ಜನಿಸಿದಾಗ ಐದು ಸಾವಿರ ರೂಪಾಯಿಗಳನ್ನು ಕೊಡ್ತಾರಂತೆ. ಅಂದರೆ ಪ್ರಸವ ಸಂದರ್ಭದಲ್ಲಿ ಅಥವಾ ಪ್ರಸವದ ನಂತರ, ಅಂದರೆ ಡೆಲಿವರಿ ಆದಮೇಲೆ ಅಥವಾ ಡೆಲಿವರಿ ಪೂರ್ವದಲ್ಲಿ ಈ ಹಣವನ್ನು ಕೊಡ್ತಾರೆ. ಅದಾದ ನಂತರ ಎರಡನೇ ಮಗು ಅಂದರೆ ಅದು ಕೂಡ ಪ್ರಸವ ಪೂರ್ವದಲ್ಲಿ ಆಗಿರ್ಬೋದು, ಪ್ರಸವದ ನಂತರದಲ್ಲಿರ್ಬೋದು, ಒಟ್ಟು ಆರು ಸಾವಿರ ರೂಪಾಯಿಗಳನ್ನು ಕೊಡ್ತಾರೆ. ಒಟ್ಟು ಎರಡು ಮಕ್ಕಳ ಜನನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಸರ್ಕಾರ ಆರ್ಥಿಕ ಮಗುವಿನ ಆರೈಕೆ ಇರ್ಬೋದು, ಮಗುವಿನ ಲಾಲನೆ ಪಾಲನೆ ಇರ್ಬೋದು, ಅಥವಾ ತಾಯಿಯ ಹಾಸ್ಪಿಟ್ಲ್ ಸಣ್ಣ ಪುಟ್ಟ ಖರ್ಚು ವೆಚ್ಚಗಳು, ಇಷ್ಟು ಇಷ್ಟು ಸಣ್ಣ ಮೊತ್ತ ಹಾಸ್ಪಿಟ್ಲಿಗೆ ಏನು ಅನುಕೂಲ ಆಗೋದಿಲ್ಲ, ಅದು ಸಣ್ಣ ಪುಟ್ಟ ಖರ್ಚು ವೆಚ್ಚಗಳು ಅಥವಾ ಪೌಷ್ಟಿಕ ಆಹಾರ ಸೇವನೆಗಿರ್ಬೋದು, ಇದು ಅನುಕೂಲ ಆಗಲಿ ಅಂತೇಳಿ.
ಅರ್ಜಿ ಸಲ್ಲಿಸಲು ಬೇಕಾಗಿರ್ತಕ್ಕಂಥ ಅರ್ಹತೆಗಳು ಅಂತ ಬಂದರೆ, ಅರ್ಜಿ ಸಲ್ಲಿಸಲು ಏನೇನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು ಅಂತ ನೋಡ್ತಾ ಹೋದರೆ, ಅರ್ಜಿದಾರರು ಆರ್ಥಿಕವಾಗಿ ಹಿಂದುಳಿದ ವರ್ಗ, ಅಂದರೆ ಯಾರು ಗರ್ಭಿಣಿ ಸ್ತ್ರೀ ಇರ್ತಾಳೋ ಅವಳು ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದ ವರ್ಗಕ್ಕೆ ಅಂದರೆ ಬಡವರಾಗಿರಬೇಕು, ಬಿಲೋ ಪಾವರ್ಟಿ ಲೈನ್ ಇರಬೇಕು, ಅಥವಾ A P L above poverty line ಇದ್ದರೂ ಕೂಡ ಒಂದು ಹಂತಕ್ಕೆ ಇಷ್ಟೇ ಹಂತದಲ್ಲಿ ಇರಬೇಕು ಅನ್ನೋದಿದೆ, ಅಷ್ಟು ಮಟ್ಟಕ್ಕೆ ಇರಬೇಕು. ಸರ್ಕಾರಿ ನೌಕರಿಯಲ್ಲಿರುವವರು ಮತ್ತು ಆರ್ಥಿಕವಾಗಿ ಸಲ ಸಬಲರಾಗಿರುವವರು ಈ ಯೋಜನೆಗೆ ಅರ್ಜಿ ಸಲ್ಲಿಸಕ್ಕೆ ಬರಂಗಿಲ್ಲ. ನೋಡ್ರಿ, ಸರ್ಕಾರಿ ನೌಕರಿ ಇರುವ ಇರುವವರು ಮತ್ತು ಆರ್ಥಿಕವಾಗಿ ಸಬಲರಾಗಿರೋರು, ಎಕನಾಮಿಕ್ಲಿ ಸ್ಟ್ರಾಂಗ್ ಇರೋರು, ಅವ್ರು ಈ ಯೋಜನೆಗೆ ಅರ್ಜಿ ಸಲ್ಲಿಸಂಗಿಲ್ಲ. ಅರ್ಜಿ ಸಲ್ಲಿಸಿದ್ರೆ ಯಾಕಂದ್ರೆ ಅವ್ರಿಗೆ ಅವ್ರದ್ದೇ ಯಾವ್ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ಅವ್ರ ಇಲಾಖೆಯಿಂದ ಒಂದಿಷ್ಟು ಸೌಲಭ್ಯವನ್ನು ಪಡ್ಕೊಂಡಿರ್ತಾರೆ ಮತ್ತು ಅವರು ಶ್ರೀಮಂತ ವರ್ಗಕ್ಕೆ ಸೇರ್ತಾರೆ. ಹಾಗಾಗಿ ಅವರು ಈ ಯೋಜನೆಗೆ ಅರ್ಜಿ ಸಲ್ಲಿಸಂಗಿಲ್ಲ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು, ಏನೇನು ದಾಖಲೆಗಳನ್ನು ಇಟ್ಕೋಬೇಕು ನಾವು ಅರ್ಜಿ ಸಲ್ಲಿಸಬೇಕಾದ್ರೆ? ಸಂಬಂಧಪಟ್ಟ ಇಲಾಖೆಯಿಂದ ನಿಗದಿಪಡಿಸಿರ್ತಕ್ಕಂಥ ಅರ್ಜಿ ನಮೂನೆ, ಅರ್ಜಿದಾರರ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ. ಈ ಸಂಬಂಧಪಟ್ಟ ಇಲಾಖೆಯಿಂದ ನಿಗದಿಪಡಿಸಿರ್ತಕ್ಕಂಥ ಅರ್ಜಿ ನಮೂನೆ ಅಂದ್ರೆ ಸಂಬಂಧಪಟ್ಟ ಇಲಾಖೆ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಆ ಇಲಾಖೆಗೆ ಹೋದರೆ ನಿಮಗೆ ಸಂಬಂಧಪಟ್ಟ ಆ ಅರ್ಜಿ ನಮೂನೆ ಅಂದರೆ ಫಾರ್ಮ್ ಕೊಡ್ತಾರೆ, ಆ ಫಾರ್ಮನ್ನು ಫಿಲಪ್ ಮಾಡ್ಕೋಬೇಕು. ಅದಕ್ಕೆ ಅರ್ಜಿದಾರ ಆಧಾರ್ ಕಾರ್ಡ್ ಪ್ರತಿ ಹಚ್ಚಬೇಕು, ಮತ್ತು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಪ್ರತಿ ಹಚ್ಚಬೇಕು, ಇತ್ತೀಚಿನ ಭಾವಚಿತ್ರ ಪಾಸ್ಪೋರ್ಟ್ ಸೈಜ್, ಇದು ಜೆರಾಕ್ಸ್ ಅಲ್ರಿ ಒರಿಜಿನಲ್, ಇತ್ತೀಚಿನ ಭಾವಚಿತ್ರ ಪಾಸ್ಪೋರ್ಟ್ ಸೈಜ್ ಫೋಟೋ ಹಚ್ಚಬೇಕು, ಮಗುವಿನ ಲಸಿಕೆಯ ಮಾಹಿತಿ ಪ್ರತಿ, ಜನನವಾಗಿರ್ತಕ್ಕಂಥ ಮಗು ಅದಕ್ಕೆ ಇಲ್ಲಿವರೆಗೂ ಕೂಡ ನೀವು ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು ಅಥವಾ ಅಂಗನವಾಡಿ ಕೇಂದ್ರದಲ್ಲಿ ಆಗಿರ್ಬೋದು, ಯಾವ್ಯಾವ ರೀತಿಯಾದಂಥ ಪೋಲಿಯೋ ಲಸಿಕೆ ಇರ್ಬೋದು, ಅವು ಅದು ಐದು ವರ್ಷ ಮಟ್ಟ ಹನ್ನೊಂದು ವರ್ಷ ಮಟ್ಟ ಲಸಿಕೆಗಳಿರ್ತವೆ. ಅದನ್ನು ನೀವು ಆ ಯೋಜನೆ ಪಡೆಯೋಕ್ಕಿಂತ ಪೂರ್ವದಲ್ಲಿ ಮಗು ಜನನದಿಂದ ನೀವು ಎಲ್ಲಿಗೆ ಅರ್ಜಿ ಸಲ್ಲಿಸ್ತೀರ ಅಲ್ಲಿ ಮಟ್ಟ ಏನೇನು ಲಸಿಕೆ ಹಾಕ್ಸಿದಾರೋ ಅದು ನಿಮ್ಮ ತಾಯಿ ಕಾರ್ಡ್ನಲ್ಲಿ ಎಂಟ್ರಿ ಆಗುತ್ತೆ. ಅದನ್ನು ಒಂದು ಜೆರಾಕ್ಸ್ ತೆಗೆದು ಅಂಟಿಸ್ಬೇಕು. ತಾಯಿ ಕಾರ್ಡ್ ಪ್ರತಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಯಿ ತಾಯಿ ಗರ್ಭ ಧರಿಸಿದ ನಂತರ ಅಥವಾ ತಾಯಿ ಸರ್ಕಾರಿ ಆಸ್ಪತ್ರೆಗೆ ಗರ್ಭಿಣಿ ಅಂತ ಪ್ರೂವ್ ಆದ ತಕ್ಷಣ ಒಂದು ಕಾರ್ಡ್ ಕೊಡುತ್ತೆ, ಒಂದು ಪುರಾವೆ ಕೊಡುತ್ತೆ, ಅದನ್ನೇ ತಾಯಿ ಕಾರ್ಡ್ ಅಂತ ಕರಿತೀವಿ. ಅದರಲ್ಲಿ ಗರ್ಭ ಧರಿಸಿದಿಂದ ಹಿಡಿದು ಪ್ರಸವ ಅಂದರೆ ಪ್ರಸವ ಸಂದರ್ಭವನ್ನು ಮುಗಿಸ್ಕೊಂಡು ಮಗು ಜನನದಿಂದ ಮೂರು ವರ್ಷದೊಳಗೆ ಆ ತಾಯಿ ಕಾರ್ಡ್ನಲ್ಲಿ ಎಲ್ಲವೂ ಕೂಡ ಎಂಟ್ರಿ ಇರುತ್ತೆ. ಅದರದ್ದೊಂದು ಜೆರಾಕ್ಸ್ ಪ್ರತಿ. ರೇಷನ್ ಕಾರ್ಡ್ ಪ್ರತಿ ಇದ್ದಲ್ಲಿ ಇದ್ದರೆ ಕೊಡ್ರಿ, ಇಲ್ಕಂದ್ರೆ ನಡೆಯುತ್ತೆ. ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕನ್ಫರ್ಮ್ ಏನಿಲ್ಲ. ಈ ರೇಷನ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಕೂಡ ಹೊಂದಿರಬೇಕು. ಅರ್ಜಿ ಸಲ್ಲಿಸುವ ವಿಧಾನ. ಅರ್ಜಿ ಸಲ್ಲಿಸಲು ಬೇಕಾಗುವ ಎಲ್ಲ ದಾಖಲಾತಿಯನ್ನು ಮೊದಲು ಸಿದ್ಧಪಡಿಸಿಕೊಳ್ಬೇಕು. ತಮ್ಮ ಗ್ರಾಮದ ಅಥವಾ ಹತ್ತಿರದ ಅಂಗನವಾಡಿ ಕಾರ್ಯಕರ್ತರನ್ನು ನೇರವಾಗಿ ಭೇಟಿ ಮಾಡಿಕೊಳ್ಬೇಕು. ಅಂಗನವಾಡಿ ಕಾರ್ಯಕರ್ತರ ಕಾರ್ಯಕರ್ತೆಯರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕಚೇರಿಯನ್ನು ಭೇಟಿ ಮಾಡಿ ಅರ್ಜಿ ಸಲ್ಲಿಸಬೇಕು.
ನೋಡಿರಿ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಏನೇನು ನಾ ಏನು ಈ ಮೊದಲು ಹೇಳಿದ್ನಲ್ಲ, ಅವನ್ನೆಲ್ಲವನ್ನು ಸಿದ್ಧಪಡಿಟ್ಕೋಬೇಕು. ತಮ್ಮ ಗ್ರಾಮದ ಅಥವಾ ಹತ್ತಿರದ ಅಂಗನವಾಡಿ ಕಾರ್ಯಕರ್ತರನ್ನು ನೇರವಾಗಿ ಭೇಟಿಯಾಗಬೇಕು. ನೀವು ನಾ ಮೊದಲು ಹೇಳಿರ್ತಕ್ಕಂಥ ದಾಖಲೆಯನ್ನು ರೆಡಿ ಮಾಡ್ಕೋಬೇಕು, ಅಂಗನವಾಡಿ ಟೀಚರ್ಸ್ನ ಭೇಟಿಯಾಗಬೇಕು. ಭೇಟಿ ಮಾಡಿಕೊಂಡು ಅವರು ಸಂಪರ್ಕಕ್ಕೆ ತಗೊಂಡು ಅವರೊಂದಿಗೆ ನೀವೇನು ಮಾಡಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಈ ಕಚೇರಿಗೆ ಭೇಟಿ ಮಾಡಿ ಅರ್ಜಿ ಸಲ್ಲಿಸಬೇಕು. ಅಂದರೆ ನಿಮಗೆ ಹೋಗೋಕ್ಕಾಗಲಿಲ್ಲ ಅಂದ್ರೆ ಅಂಗನವಾಡಿ ಟೀಚರ್ ಕೈಯಾಗ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು, ಅವ್ರ ಮೇಲೆ ನಂಬಿಕೆ ಇತ್ತಂದ್ರೆ ಎಲ್ಲ ದಾಖಲೆಗಳನ್ನು ಕೊಟ್ಟು ಅವ್ರು ಹಾಕೋದು ಕನ್ಫರ್ಮ್ ಇತ್ತಂದ್ರೆ ಅವ್ರ ಕೈಯಿಂದ ಹಾಕಿಸ್ಬೇಕು. ಇಷ್ಟಕ್ಕೂ ನಿಮ್ಗೆ ಇನ್ನೂ ಮಾಹಿತಿ ಬೇಕಪ್ಪ, ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ನಿಮ್ಮ ತಾಲೂಕಿಗೆ ಸಂಬಂಧಪಟ್ಟ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯನ್ನು ಸಂಪರ್ಕ ಮಾಡಿರಿ. ಅದಕ್ಕೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಅಲ್ಲಿ ಸಿಗುತ್ತಾ ಹೋಗುತ್ತೆ.